ಗುರುಗಳೇ, ದರ್ಶನ್ ಅವರು ರಿಲೀಸ್ ಆಗ್ತಾರಾ ಇಲ್ವಾ?
ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದ್ರು ಗೊತ್ತಾ? ಹುಟ್ಟಕ್ಕಿಂತ ಮುಂಚೆ ಶ್ರೀಕೃಷ್ಣ ಪರಮಾತ್ಮ ಸಾಯ್ತೀನಿ ಅಂತ, ಸಾಯಿಸ್ತಾನೆ ಅಂತ ಗೊತ್ತು. ನಾನು ಸಾಯ್ತೀನಿ ಅಂತ ಕೃಷ್ಣನಿಗೆ ಗೊತ್ತು. ಜೈಲಲ್ಲಿ ಅದು ಅವ್ರು ಜೈಲಲ್ಲೇ ಹುಡ್ತಾರೆ, ಅವರೇ ಆಚೆ ಬರ್ತಾರೆ. ಯಾಕೆ ದರ್ಶನ್ ಬರಬಾರ್ದು? ಕೃಷ್ಣ ಕರ್ಣನಿಗೆ ಹೇಳ್ತಾರೆ, ಕರ್ಣನಿಗೆ ಹೇಳೋದು ಇದು, ಕೃಷ್ಣ ನಿನಗಾರು ಒಳ್ಳೆ ಫ್ರೆಂಡ್ಸು ದುರ್ಯೋಧನ ಇದ್ದಾನೆ, ದುರ್ಯೋಧನಿಗೋಸ್ಕರ ನೀನು ಒಳ್ಳೆ ಫ್ರೆಂಡು ಅಂತ ಹೇಳ್ತಾರೆ. ನಾನು ಇವ್ರ ಕಡೆ ಇರ್ಬೋದು, ನಾನೇ ಮೋಸ ಮಾಡಿದಂತೆ ಎಲ್ಲ ನನಗೆ ದೂರ್ತಾರೆ. ಆದರೆ ನಾನು ಹುಟ್ಟಕ್ಕಿಂತ ಮುಂಚೆ ನನ್ನ ಸಾಯಿಸೋಕೆ ಕಾಯ್ತಾಯಿದ್ರು, ಆದರೂ ನಾನು ಹುಟ್ಟಿದೆ. ನಾನು ಹುಟ್ಟಿದ್ದು ಜೈಲಲ್ಲಿ ಹುಟ್ಟಿದೆ, ನನಗೆ ಒಳ್ಳೆ ಫ್ರೆಂಡ್ಸ್ ಇಲ್ಲ. ಆದ್ಮೇಲೆ ನಾನು ಹುಟ್ಟಕ್ಕೆ ಮುಂಚೆ ನಂಗೆ ಗೊತ್ತು ನಾನೂ ಸಾಯ್ತೀನಿ ಅಂತ, ನಾನು ಹುಟ್ಟೆ ಅಂತ.
ಒಂದೇನಂದ್ರೆ ಫ್ಯಾನ್ಸ್ ಜನಗಳ ಪ್ರಶ್ನೆ ಏನಂದ್ರೆ, ಅವರಿಗೆ ಗುರುಗಳ ಕಡೆಯಿಂದ ನಮಗೆ ಕಡ್ಡಿ ಮುರಿದಾಗ ಆನ್ಸರ್ ಬರಬೇಕು, ಆಗುತ್ತಾ ಇಲ್ವಾ ಈ ತರ ಕೇಳ್ತಿದ್ದಾರೆ. ದರ್ಶನ್ ಅವ್ರು ರಿಲೀಸ್ ಆಗ್ತಾರಾ ಇಲ್ವಾ ಅಷ್ಟೇ.
ಸರ್, ಇಲ್ಲೇನಾಗುತ್ತೆ, ಅವರ ಜಾತಕದ ಪ್ರಕಾರ 2027ರು ಟೈಮ್ ಚೆನ್ನಾಗಿಲ್ಲ, ಪಕ್ಕಾ ಚೆನ್ನಾಗಿಲ್ಲ.
ಓಕೆ.
ನನಗೆ ಅವ್ರ ಅಸ್ಟ್ರಾಲಜಿ ನಾನು ಒಂದು ಕುಂಡ್ಲಿ ಸಮೇತ ಗೊತ್ತು, ಬೇರೆ ಮಾತಿಲ್ಲ.
ಓಕೆ.
6ನೇ ತಿಂಗಳ ಮೇಲೆ ಅವ್ರ ಗುರುಬಲ ಇದೆ, ಖಂಡಿತಲ್ಲೂ ಗುರುಬಲ ಇದೆ.
ಓಕೆ.
ಅದಕ್ಕೆ ಮೇಲೆ ಅವರು ಟ್ರೈ ಮಾಡ್ಬೋದು, ಭಾಳ ವಿಶೇಷವಾಗಿ ತುಂಬ ಟ್ರೈ ಮಾಡಿ ಅವ್ರು ಆಚೆ ಬರ್ತಾರೆ, ಅದರಲ್ಲೇನಿಲ್ಲ, ಬಂದೇ ಬರ್ತಾರೆ, ಯಾಕೆ ಬರಲ್ಲ, ಬರ್ತಾರೆ.
ಓಕೆ. ಇನ್ನು ನಮ್ಮ ಸ್ಟೇಟಲ್ಲಿ ಪಾಲಿಟಿಕ್ಸ್ದು DKಶಿ CM ಆಗ್ತಾರಾ ಇಲ್ವಾ, ಸಿದ್ದು ಕೆಳಗಿಳಿತಾರ ಇಲ್ವಾ?
ಸರ್ ನೋಡಿ, ಇದು ಹೆಂಗಾಗುತ್ತೆ ಅಂದರೆ ಸರ್ಕಾರ ಎದುರಾಕೊಂಡು ಮಾತಾಡ್ದಂಗೆ ಇರುತ್ತಿದ್ದು ನನಗೆ, ಇದು ನನಗೆ ಬೇಕಿದು.
ಅಲ್ಲ, ಆಗ್ತಾರಲ್ಲ ಅಂತ ನಿಮ್ಮ ಆಸ್ಟ್ರಾಲಜಿ ಪ್ರಕಾರ ಹೇಳಿದ್ರೆ ಅಷ್ಟೇ.
ಸರ್ ಏನಾಗುತ್ತೆ ಅಂದರೆ, ಸರ್ ನನಗೂ 4 ಜನ ಫಾಲೋವರ್ಸ್ ಇದ್ದಾರೆ, ನಿಮ್ಗೆ 10 ಜನ ಇರ್ಬೋದು, ಇನ್ನೊಬ್ಬರು 100 ಜನ ಇರ್ಬೋದು.
ಆಗ ಚಾನ್ಸ್ ಇದೆ.
ಒಟ್ಟಿನಲ್ಲಿ ಒಬ್ಬರಿಂದ 100 ಜನದವ್ರಿಗೆ ಇದ್ದೇ ಇರ್ತಾರೆ.
Okay.
DK Shivakumar CM ಆಗ್ತಾರೆ, ಯಾಕಾಗಲ್ಲ? ಅವ್ರಿಗೆ ಈ ಸಲ ಆಗಬೇಕು, ಅವ್ರು ಪ್ರಯತ್ನ ಮಾಡಬೇಕು, ನಮ್ಮನ್ನು ಸಂಪರ್ಕಿಸ್ಬೇಕು. ನನ್ನನ್ನು ಕರೆಕ್ಟಾಗಿ ಕೇಳಿದ್ರೆ ಗೈಡ್ ಕೊಡ್ತೀನಿ ಖಂಡಿತಲ್ಲೂ ಕೂಡ. ನಾವು ಹೆಂಗೆಂಗೋ ಮಾತಾಡ್ತೀವಿ ಅನ್ನೋದಲ್ಲ, ನಾನು ಅಸ್ಟ್ರಾಲಜಿಲಿ ಹಿಂಗೆ ಮಾತಾಡೋದು. ಅವ್ರಿಗೆ ಯೋಗ ಜಾತಕ ನಾನು ಗೊತ್ತು, ವೃಷಭ ರಾಶಿ ಅಂತ. ನನ್ನ ದಶೆಗಳು ಮೀಡಿಯಮ್ ಆಗಿದ್ದಾವೆ. ಇವಾಗ ತುಂಬ ಚೆನ್ನಾಗಿದೆ. 3ನೇ ತಿಂಗಳಲ್ಲಿ ಅವ್ರಿಗೆ ಯೋಗ ಇರ್ಬೋದು, 3-4ನೇ ತಿಂಗಳಲ್ಲಿ ತುಂಬ ದೊಡ್ಡ ಯೋಗ ಬರುತ್ತೆ. ಅದನ್ನು ಅವ್ರು ನೋಡ್ಕೋಬೇಕು, ಬಂದೇ ಬರುತ್ತೆ DK Shivakumar.
ಓಕೆ.
3ರಿಂದ 4ನೇ ತಿಂಗಳಲ್ಲಿ ಒಂದು ರೌಂಡ್ ರಾಜಕೀಯ ಚೇಂಜಸ್ ಆಗುತ್ತೆ. DK Shivakumar ಹಳಬ್ರು ರಾಜಕಾರಣಿಗಳು ಕಾಂಗ್ರೆಸ್ಸರು ಕೈ ಧ್ವನಿಗೂಡಬೇಕು, ಹಳಬ್ರು ಅಧಿಕಾರಕ್ಕೆ.
ಓಕೆ. ಓಕೆ.
ಹೇಳಿ ಸರ್.
ಇನ್ನು ಬಿಗ್ ಬಾಸ್ ಯಾರು ಗೆಲ್ತಾರೆ ಅಂತ ಹೇಳಿದ್ರಿ, ಸಪೋರ್ಟ್ ಮಾಡಿದ್ರಿ. ನೆಕ್ಸ್ಟು ನಮ್ಮ ಸಲ್ಮಾನ್ ಖಾನ್ಗೆ ಮದುವೆ ಆಗುತ್ತಾ ಇಲ್ಲ?
ಅಯ್ಯೋ ರಾಮಕೃಷ್ಣ, ಅವ್ರಿಗೆ ಇವಾಗ ಎಷ್ಟು ವರ್ಷ ಅಂತ ನಂಗೆ ಗೊತ್ತಿಲ್ಲಪ್ಪ.
50 ಕ್ರಾಸ್ 50.
ಮತ್ತು ಹೆಂಗೆ ಡೈಲಾಗ್ ಕುಡಿಬೋದು, ಡೈಲಾಗ್ ವರ್ಕ್ ಆಗಲ್ಲ. ಅದೇನೋ ಗೊತ್ತಿಲ್ಲ, ಅವ್ರು ಯಾರನ್ನ ಇಷ್ಟಪಡ್ತಾರೆ ಅವ್ರಿಗೆಲ್ಲ ಮದುವೆ ಆಗುತ್ತೆ, ಇವ್ರಿಗೆ ಮದುವೆ ಆಗ್ತಿಲ್ಲ.
ಆಗ್ತಿಲ್ಲ. ಓಕೆ.
ಏನು ಹೇಳಿ, ನಿಮ್ಗೆ ಅರ್ಥ ಆಯ್ತಾ?
ಹೌದು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಏನಂತ ಹೇಳಿ,
ಅದೇ ಅವ್ರು ಯಾರು ಇಷ್ಟಪಡ್ತಾರೆ ಅವ್ರಿಗೆ ಆಗ್ತಿದೆ.
ಅವ್ರಿಗೆ ಆಗ್ತಿದ್ದೆ, ಇವ್ರಿಗೆ ಆಗ್ತಾಯಿಲ್ಲ. ಅವ್ರ ಮದುವೆ ಯಾವಾಗ ಬೇಕಾದ್ರೂ ಆಗ್ಬೋದು, ಆಗ್ದಲೇ ಇದ್ದರೂ ಒಳ್ಳೇದು. ಇವಾಗ ಆಗಿ ಏನು ಮಾಡ್ತಾರೆ ಪಾಪ, ಆಗ್ದಲೇ ಇದ್ದರೂ ಒಳ್ಳೇದು ಒಳ್ಳೇದು.
ಓಕೆ. ಇನ್ನು ರಾಹುಲ್ ಗಾಂಧಿ PM ಆಗ್ತಾರಾ ಇಲ್ವಾ?
ಇದೆಲ್ಲ ನನಗೆ ರಾಜಕೀಯ ಅಷ್ಟು ದೊಡ್ಡ ವಿಷಯ ಬೇಡ ಸರ್, ಬೇಡ. ಅದು ದೊಡ್ಡದು, ಅಷ್ಟು ದೊಡ್ಡ ಮಾತಾಡೋಂಥ ವ್ಯಕ್ತಿ ನಾನಲ್ಲ.
ಅಲ್ಲ, ಒಂದು ಇದು ಚಾನ್ಸ್ ಇದೆಯಾ ಇಲ್ವಾ ಏನು?
ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಅಷ್ಟೊಂದು ದೊಡ್ಡವ್ರನ್ನ ಮಾತಾಡಿಸೋಷ್ಟು ನನಗೆ ಆ ದೇವ್ರ ಆ ಶಕ್ತಿ ಕೊಟ್ಟಿಲ್ಲ. ನಂಗೆ ಅದು ಬೇಡದಿರೋ ವಿಷಯ,
ಸೊ
ಅದು ಬೇಡದಿರೋ ವಿಷಯ.
ಓಕೆ, ಸೊ ಹೋಗ್ಲಿ, ಈ ವರ್ಷ ಜನಗಳು ಕೇಳ್ತಿದ್ದಾರೆ 2026 ಯಾವ ಥರ ಇರುತ್ತೆ ಅಂತ.
2026 ಸಖತ್ ಆಕ್ಸಿಡೆಂಟ್ ಆಗುತ್ತೆ. ಒಂದು ಫ್ಲೈಟ್ ಒಂದು ಫ್ಲೈಟ್ ಡ್ಯಾಶ್ ಆಗ್ಬೋದು, ಟ್ರೈನು ಟ್ರೈನ್ ಡ್ಯಾಶ್ ಆಗ್ಬೋದು, ಈ ಥರದ್ದಾಗುತ್ತೆ. ತಮಿಳ್ ವಿಜಯ್ CM ಆಗ್ಬೋದು.
ಓಕೆ.
ಇದನ್ನು ಹಾಕಿ ತಮಿಳ್ ವಿಜಯ್ಗೆ ಎಷ್ಟು ತೊಂದರೆ ಕೊಡ್ತಾರೆ ಅದೆಲ್ಲ ಓಟಾಗಿ ಕನ್ವರ್ಟ್ ಆಗ್ಬೋದು. ಏನು ಹೇಳಿ?
ಹೌದು.
ತೊಂದರೆ ಕೊಟ್ಟಷ್ಟು ಓಟಾಗಿ ಕನ್ವರ್ಟ್ ಆಗುತ್ತೆ. ನಮ್ಮನ್ನೆಲ್ಲ ನೆಗೆಟಿವ್ ಮಾಡಿ ಮಾಡಿ ನಾವು ಪಾಸಿಟಿವ್ ಆಗಿದ್ದು.
ಓಕೆ.
ಹಾಗಾಗಿ ನಮ್ಮನ್ನು ತಗೊಳ್ಳೋರು ಇದ್ದಾಗಲೇ ನಾವು ಬೆಳೆಯೋಕ್ಕಾಗೋದು.
ಓಕೆ.
ತಗೊಳ್ಳೋರು ಇಲ್ಲ ಅಂದರೆ ನಾವು ಬೆಳೆಯಲ್ಲ. ಏನು ಹೇಳಿ ಸರ್?
ಹೌದು.
ಯಾರು ಮನೇಲಿ ಅಪ್ಪ ಅಮ್ಮ ಬೇಡ ಅಂತ ನೋಡಿ ಅಂಥವರೇ ಮದುವೆ ಆಗೋದು, ಲವ್ ಮ್ಯಾರೇಜು. ಅಪ್ಪ ಅಮ್ಮ ಓಕೆ ಮಾಡಿ ಮದುವೆ ಕ್ಯಾನ್ಸಲ್ ಆಯ್ತವೆ.
ಓಕೆ.
ಹಾಗಾಗಿ ನನಗೆ ಗೊತ್ತಿಲ್ಲ ಇನ್ನು 100%. ಈ ವರ್ಷ ಡೇಂಜರ್ ನಂಬರ್ಸನ್ನೇ 1, 6, 8 ಈ ಡೇಟಲ್ಲಿ ತುಂಬ ನೆಗೆಟಿವ್ ಆಗುತ್ತೆ, ತುಂಬ ತುಂಬ ದೊಡ್ಡ ನೆಗೆಟಿವ್ ಆಗುತ್ತೆ.
ಓಕೆ.
ಈಗ ನೋಡಿ, ಮೊನ್ನೆ KL Rahul ಅವರು 18ನೇ ತಾರೀಕು 8 ಬರುತ್ತೆ. ಸೆಂಚುರಿ ಹೊಡ್ಬಿಟ್ಟು ಮ್ಯಾಚ್ ಸೋತೋಗ್ಬಿಟ್ರು ನ್ಯೂಜಿಲ್ಯಾಂಡ್ ಮೇಲೆ. ನ್ಯೂಜಿಲ್ಯಾಂಡ್ ಬ್ಲ್ಯಾಕ್ ಫಸ್ಟ್ ಮ್ಯಾಚೇ ಸೋತದ್ರು. ಹಾಗಾಗಿನೇ ವೈಬ್ರೇಷನ್ ತುಂಬ ಚೆನ್ನಾಗಿರೋ ವರ್ಷ ಈ ವರ್ಷ. ಇನ್ನು ಮುಂದೆ ಪ್ರಪಂಚ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮಂಥವ್ರೆಲ್ಲ ರಾಜಕೀಯಕ್ಕೆ ಬಂದು CM ಆಗಬೇಕು, ಇನ್ನೂ ಸಖತ್ತಾಗಿರುತ್ತೆ.
ಓಕೆ.
ಹಂಗಾಗಿ
ಸೇಮ್ ಆಗಬೇಕು ಅಂತ ಹೇಳ್ತೀರಾ?
ಕಷ್ಟ, ದುಡ್ಡು ಖರ್ಚು ಮಾಡಬೇಕು, ದುಡ್ಡು ಸಂಪಾದನೆ ಮಾಡ್ಕೊಂಡು ಕಳ್ತನ ಮಾಡಬೇಕು, ಎಲ್ಲ ಎಲ್ಲಿಂದ ಆಗುತ್ತೆ?
ಓಕೆ.
ಜನ ನಿಯತ್ತಾಗಿ ಯಾರಿಗೂ ಓಟ್ ಹಾಕಕ್ಕಲ್ಲ.
ಓಕೆ.
ಏನು ಹೇಳಿ?
ಹೌದು.
ಕರೆಕ್ಟ್ ಅಲ್ವಾ? ಹಾಗಾಗಿ ದುಡ್ಡೇ ಜಗತ್ತಾಗೈತೆ. ಇವಾಗಿರೋ ಸರ್ಕಾರ ಚೆನ್ನಾಗಿದೆ, ಎಲ್ಲ ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿ ಮಾಡ್ತಾರೆ, ಸಿದ್ದರಾಮಯ್ಯ ಅವರು ಎಲ್ಲರೂ ಚೆನ್ನಾಗಿದೆ, ಎಲ್ಲ ಕರೆಕ್ಟಾಗಿದೆ. ಇನ್ನೂ ಹೊಸ್ತು ಏನು ಕೇಳ್ತಾರೋ ನಂಗೆ ಗೊತ್ತಿಲ್ಲ, ನಿಮ್ಮನ್ನೇನು ಕೇಳೋರೋ ನನ್ನನ್ನೇನು ಕೇಳ್ತಾರೋ ಗೊತ್ತಿಲ್ಲ.
ಓಕೆ. ಸೊ ನೋಡಿದ್ರಲ್ಲ, ಇದಿಷ್ಟು ಆರ್ಯವರ್ಧನ್ ಗುರೂಜಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರವಿಚಂದ್ರ ಜೊತೆ Tirthaswamy Babu, Boss TV, Bengaluru.
Latest ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.